ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ರವೆ ಮತ್ತು ಹಾಲಿನ ಪುಡಿಯಿಂದ ಮೈಸೂರು ಪಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನು ಒಂದು ಕಡಾಯಿನ ಇಟ್ಟಿದ್ದೀನಿ, ಅದಕ್ಕೆ ಒಂದು ಕಪ್ನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಕರಗಿದ ನಂತರ ನಾವು ಯಾವ ಕಪ್ಪಿಂದ ತುಪ್ಪ ತೊಗೊಂಡಿದ್ದೀವೋ ಅದೇ ಕಪ್ಪಿಂದ ರವಾನ ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಚಿರುಟೆ ರವೆ, ಸಣ್ಣ ರವೆ ಬರುತ್ತಲ್ಲ ಚಿರುಟೆ ರವೆ, ಆ ರವಾನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರಿಯೋಣ ರವೆ. ಸಣ್ಣ ಉರಿ ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಇದಕ್ಕೆ ಒಂದು ಅರ್ಧ ಕಪ್ಪು ತುಪ್ಪ ಮತ್ತು ಅರ್ಧ ಕಪ್ಪು ಆಯಿಲ್ ಹಾಕಿದ್ರೂ ಬರುತ್ತೆ. ಅಂದರೆ ತುಪ್ಪದಾಗ ಮಾಡೋದು ಚೆನ್ನಾಗಿರುತ್ತೆ. ಮೈಸೂರು ಪಾಕನ ತುಂಬ ಚೆನ್ನಾಗಾಗುತ್ತೆ. ಕಲರ್ ಚೇಂಜ್ ಆಗೋವರೆಗೂ ಹುರಿಯೋಣ. ತುಪ್ಪನ ಬಿಟ್ಕೋತಾ ಇದೆ ಇವಾಗ. ತುಪ್ಪ ಬಿಟ್ಕೋತಾ ಇದೆ ಇವಾಗ, ಚೆನ್ನಾಗಿ ಹುರಿದಿದೆ ಅಂತ. ಒತ್ತಿಸ್ಬಾರ್ದು, ಹಿಂಗೆ ಕೈ ಆಡಿಸ್ತಾ ಇರಬೇಕು, ಚೆನ್ನಾಗಿ ಹುರಿತಾ ಇರ್ಬೇಕು ಹಿಂಗೆ. ಇವಾಗ ಗ್ಯಾಸ್ನ ಆಫ್ ಮಾಡಿದ್ದೀನಿ. ಮತ್ತು ಕೆಳಗಿಳಿಸ್ಕೊಂಡು ಇವಾಗ ನಾನು ರವಾನ ಯಾವ ಕಪ್ಪಿಂದ ತೊಗೊಂಡಿದ್ದೀನೋ ಅದೇ ಕಪ್ಪಿಂದ ನಾನು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಅರ್ಧ ಕಪ್ಪು, ಒಂದು ಕಪ್ಪು ತುಪ್ಪ, ಒಂದು ಕಪ್ಪು ರವೆ ಮತ್ತು ಅರ್ಧ ಕಪ್ಪು ಹಾಲಿನ ಪುಡಿ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಲಿನ ಪುಡಿನ ಗಂಟಿರುತ್ತಲ್ಲ, ಅದು ಚೆನ್ನಾಗಿ ಹೊಡಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋಣ.
ನಾನು ಅರ್ಧ ಕಪ್ಪನ್ನು ಫುಲ್ ಹಾಕಿದ್ದೀನಿ. ಕೆಳಗೆ ಇಳಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಲೆ ಗ್ಯಾಸ್ ಹಚ್ಚಿಬಿಟ್ಟು ಮಿಕ್ಸ್ ಮಾಡಬಾರ್ದು, ಕೆಳಗೆ ಇಳಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನಿವಾಗ ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಇಡ್ತಾಯಿದ್ದೀನಿ. ನಾನು ಮತ್ತೆ ಒಂದು ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದೀನಿ. ನಾನು ಒಂದು ಕಪ್ಪು ಸಕ್ಕರೆ ಹಾಕಿದ್ದೀನಿ, ಒಂದು ಕಪ್ಪು ನೀರು ಹಾಕಿದ್ದೀನಿ. ಒಂದು ಕಪ್ಪು ರವಕ್ಕೆ ಒಂದು ಕಪ್ಪು ಸಕ್ಕರೆ ಮತ್ತು ಒಂದು ಕಪ್ಪು ನೀರು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಒಂದೆಳೆ ಪಾಕ ಬರಬೇಕು. ಬಂದಿದೆ ನೋಡಿ ಒಂದೆಳೆ ಪಾಕ. ಇವಾಗ ಅದು ಪಾಕನ ಇದಕ್ಕೆ ರವಕ್ಕೆ ಹಾಕೋಣ. ಇವಾಗ ಹುರ್ಕೊಂಡಿವೆಲ್ಲ ರವಾನ ಅದಕ್ಕೆ ಮಿಕ್ಸ್ ಮಾಡೋಣ. ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ, ಗಂಟಿಲ್ಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಕೆಳಗಡೆ ಒತ್ತಿ ಬಿಡುತ್ತೆ. ಉರಿನ ಸಣ್ಣ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಆಗ್ತಾ ಬರ್ತಾಯಿದೆ ನೋಡಿ. ಹಿಂಗೆ ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಗಟ್ಟಿ ಆಗ್ತಾಯಿದೆ. ನಾನು ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚಿಬಿಟ್ಟು ನೋಡ್ತಾ ಇದ್ದೀನಿ. ಇದು ಇನ್ನೂ ಒಂದೆರಡು ನಿಮಿಷ ಚೆನ್ನಾಗಿ ಇನ್ನೂ ಒಂದೆರಡು ನಿಮಿಷ ಹಂಗೆ ಕಲಿಸ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋಣ ಹಂಗೆ ಒಂದೆರಡು ನಿಮಿಷ ಸಾಕು.
ಇವಾಗ ಇಳಿಸ್ತಾ ಇದ್ದೀನಿ. ಇವಾಗ ಕರೆಕ್ಟಾಗಿ ಬಂದಿದೆ. ನಾನು ತುಪ್ಪ ಹಚ್ಚಿಟ್ಟಿದ್ನಲ್ಲ ಆ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಒಂದು ಕಡ್ಚಿಗೆಯಿಂದ ಚೆನ್ನಾಗಿ ನೀಟಾಗಿ ರೌಂಡಾಗಿ ಮಾಡ್ಕೊಳ್ಳೋಣ, ಒಂದೇ ಸೈಜು. ಒಂದು ಐದು ನಿಮಿಷ ಬಿಟ್ಟ ನಂತರ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಸೆಟ್ಟಾಗಿದೆ. ಹಾಗಾಗಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜನ್ನ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಫುಲ್ ಸೆಟ್ಟಾಗಿದೆ ನೋಡಿ, ಇವಾಗ ಚೆನ್ನಾಗಿ ಬಂದಿದೆ. ಸ್ಮೂತು ಆಗಿದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.